ಜಯ
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನನಿ ಬಗಳಾಂಬಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಕಿರಿಯ ಶುಂಭನ ತಮ್ಮ ಕಿರಿಯ ನಿಶುಂಭವನು ಸುರರ ಬಾಧಿಸಲವರು ಮೊರೆ ಇಡುತ್ತೀರೇ. ದುರುಳ ದೈತ್ಯರ ಶಿರವ ಹರಿದು ಹರುಷವ ತಾಳಿದ ಗುರು ಚಿದಾನಂದ ಭಾರತ ದೇವಿಗೆ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗ ಜನನಿ ಬಗಳಾಂಬಗೆ. ಜಯ ಮಂಗಳಂ
ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಜನ್ಮೋತ್ಸವ ಶ್ರೀ ಮಲ್ಲಿಕಾರ್ಜುನ್ಗೆ, ಕೈಲಾಸವಾಸಿಯಾದ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ. ಕೈಲಾಸವಾಸಿಯಾದ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ. ನಿಮ್ಮಯ ಅರವತ್ತೈದನೇ ಜಯಂತಿಯನ್ನು ಭಕ್ತಿಯಿಂದ ಭಕ್ತರು ಬಂದು, ನಿಮ್ಮಯ ಅರವತ್ತೈದನೇ ಜಯಂತಿಯನ್ನು ಭಕ್ತಿಯಿಂದ ಭಕ್ತರು ಬಂದು ಗಿರಿಮಲ್ಲೇಶ್ವರ ಆಶ್ರಮದಲ್ಲಿ ತೊಟ್ಟಿಲ ತೂಗಿ, ಗಿರಿಮಲ್ಲೇಶ್ವರ ಆಶ್ರಮದಲ್ಲಿ ತೊಟ್ಟಿಲ ತೂಗಿ ಬೆಳ್ಳಿಯ ತೊಟ್ಟಿಲಿಂದ ಪಾದಯಾತ್ರೆ ಮಾಡಿ ನಿಮ್ಮಯ ನಾಮ ಮನ ತುಂಬ ಹೊಗಳಿ ಕೈಲಾಸವಾಸಿಯಾದ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ. ಮಲ್ಲಿಂಗಪುರ ಕ್ಷೇತ್ರದಲ್ಲಿ ಜನಿಸಿದ ಗುರುವೇ, ಚಂದ್ರಶೇಖರ ಪದವರ ಉದರಲ್ಲಿ ಜನಿಸಿರುವೆ. ಮಲ್ಲಿಂಗಪುರ ಕ್ಷೇತ್ರದಲ್ಲಿ ಜನಿಸಿದ ಗುರುವೇ, ಚಂದ್ರಶೇಖರ ಪದವರ ಉದರಲ್ಲಿ ಜನಿಸಿರುವೆ. ಹುಬ್ಬಳ್ಳಿ ಸಿಂಹಾಸನದ ಪೀಠಕ್ಕ ಏರಿದೆ, ಹುಬ್ಬಳ್ಳಿ ಸಿಂಹಾಸನದ ಪೀಠಕ್ಕ ಏರಿದೆ. ಐಹೊಳೆ ತೀರದಲ್ಲಿ ಅನುಷ್ಠಾನ ಮಾಡಿದರೆ ಕೈಲಾಸವಾಸಿಯಾದ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ. ಎಲ್ಲರ ಹೃದಯ ನಿಮ್ಮಯ ಪಾದಕ್ಕೆ ಶಿರಬಾಗುವೆನು, ಧನ್ಯರಾಗುವೆವು ನಿಮ್ಮಿಂದ. ನಿಮ್ಮಯ ಪಾದಕ್ಕೆ ಶಿರಬಾಗುವೆವು, ಧನ್ಯರಾಗುವೆವು ನಿಮ್ಮಿಂದ. ಮಂಗಳ ಮೂರುತಿ ಶ್ರೀ ಮಲ್ಲಿಕಾರ್ಜುನ್ಗೆ, ಮಂಗಳ ಮೂರುತಿ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ.
ಜನ್ಮೋತ್ಸವ ಆಚರಣೆಯ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ. ಶಾಂತ ಮೂರ್ತಿ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ. ತಪ್ಪದೆ ಮಾಡಿರಿ ಮಲ್ಲಿಕಾರ್ಜುನ ಧ್ಯಾಸ, ಮಾಡಿದ ಪಾಪವು ಆಗುವುದು ನಾಶ. ತಪ್ಪದೆ ಮಾಡಿರಿ ಮಲ್ಲಿಕಾರ್ಜುನ ಧ್ಯಾಸ, ಮಾಡಿದ ಪಾಪವು ಆಗುವುದು ನಾಶ. ಸುತ್ತ ನಾಡಿಗೆ ನಿಮ್ಮಯ ಹೆಸರ, ಸುತ್ತ ನಾಡಿಗೆ ನಿಮ್ಮಯ ಪ್ರಕಾಶ, ದರ್ಶನದಿಂದ ಬಾಳೆಲ್ಲ ಹರುಷ. ಶಾಂತ ಮೂರುತಿ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳ. ಹುಡುಕುತ್ತಲಿರುವೆವು ಎಲ್ಲೆಲ್ಲೂ ನಿಮ್ಮನು, ಕೊಡು ನಿನ್ನಡಿಯ ದಡಭಕ್ತಿಯನು. ಹುಡುಕುತ್ತಲಿರುವೆವು ಎಲ್ಲೆಲ್ಲೂ ನಿಮ್ಮನು, ಕೊಡು ನಿನ್ನಡಿಯ ದಡಭಕ್ತಿಯನು. ತಡವೇತಕ್ಕೆ ಬಾ ಸ್ಮರಿಸುವೆ ನಿಮ್ಮನು, ತಡವೇತಕ್ಕೆ ಬಾ ಸ್ಮರಿಸುವೆ ನಿಮ್ಮನು, ಜಗದ್ಗುರು ಶ್ರೀ ಮಲ್ಲಿಕಾರ್ಜುನರನ್ನು. ಶಾಂತ ಮೂರುತಿ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು. ಗುರಿಯೊಳು ಭಕ್ತರನ್ನು ಪಡೆಯುವ ಗುರುವೇ, ಸಕಲ ಮನ ಕುಲಕ್ಕೆ ಜ್ಯೋತಿಯಾಗಿರುವೆ. ದರಿಯೊಳು ಭಕ್ತರನ್ನು ಪಡೆಯುವ ಗುರುವೇ, ಸಕಲ ಮನ ಕುಲಕ್ಕೆ ಜ್ಯೋತಿಯಾಗಿರುವೆ. ಇಚ್ಛಿತ ವರವನು ನೀಡೋ ಗುರುವೇ, ಇಚ್ಛಿತ ವರವನು ನೀಡೋ ಗುರುವೇ, ಈ ಭವಮಾಲೆಯನ್ನು ಪರಿಹರಿಸೋ ಗುರುವೇ. ಜನ್ಮೋತ್ಸವ ಆಚರಣೆಗೊಳ್ಳುವ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ. ಕೈಲಾಸವಾಸಿಯಾದ ಶ್ರೀ ಮಲ್ಲಿಕಾರ್ಜುನ್ಗೆ ಬೆಳಗುವೆನು ಮಂಗಳಾರುತಿಯ.